ಬೆಳಗುವ ಬೊತ್ತ ಮುಗಿನ್ಯಾಗ ಇಟ್ಟಿ ನತ್ತ ನಿನ್ನ ಮ್ಯಾಲ ಬಿದ್ದ ನನ್ನ ಚಿತ್ತ. ಅಣ್ಣ ನಮ್ಮ ತಮ್ಮ ಬಂದಡಿಯಲ್ಲಿ.
ಹಿಂಗಂದ
ಅಣ್ಣ, ಹಾಡ ಆಡ್ಲೇನಿ? ಇವ್ರು ನೋಡ, ಒಂದು ಹಾಡು ಬರದ್ ನೆನಪು ಬರದು.
ಹಾ, ಹಾಡಪ್ಪಜ್ಜಿ.
ಹಿಡಿಯೂರ್ನ ಬಿಡು ಬ್ಯಾಡ ವದಿ,
ಊರಾಗ ಎಬಿಸಾರ ಬೆದಿ,
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ, ಆಡ ಕಾಯುವ ಪ್ಯಾನ ಜೋಡಿ ಓಡ್ಯಾಡಿ ತೆಗಿತಾರ ಸದಿ, ಹಿಡಿಯೂರ್ನ ಬಿಡು ಬ್ಯಾಡ ವದಿ.
ಊರಾಗ ಎಬಿಸಾರ ಬೆದಿ.
ಹಾ.
ಏ ಬಾರಿ ಹಾಡು ಹಾಡಿದ ಬೆನ್ನಿ. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆ.
ಹಂಗಲ್ಲ ಅದ,
ಬೇಕಾದಾಗ ಮಾವ, ಜಗ್ಗೇಟಾರ ಕೈ ಬಿಡ್ತೀವಿ.
ಹಂಗಲ್ಲ ಅದ.
ಬೇಕಾದಾಗ ಮಾವ ಏನಂತ?
ಅದಕ್ಕೆ ಹೇಳ್ಯಾರ ಹಿರಿಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕರಿಗೆ ಮದ್ವಿ ಮಾಡಬಾರ್ದಂತ. ಯಾಕೆ ಹೇಳ?
ಏ ಅಪ್ಪಿ, ಯಾಕೆ ಹೇಳ?
ಯಾಕೆ ಹೇಳ? ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ್ ಮದ್ವಿ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರ ಪಾಲ.
ಚಲೋ ಅಲ್ಲ ಮತ್ತ?
ಮತ್
ಕಾಕನ್ಲಿಂದ 10 ಮಂದಿ ಬದುಕ್ತಾರೆ. ಇದ್ರಾಗ ಒಂದ್ ಲೈನ್ ಬಾಳ ಇಷ್ಟ ಆದ್ ನನಗ.
ಯಾವ್ದು?
ಅದ ಹಾಡಿನೊಮ್ಮೆ ಮದುವೆ ಆಗೋಕು ಮುಂಚೆನೆ ಶೋಭನ. I am ready.
ಹಂಗಂದ್ರಿ ಏನ್ ಸೋಮ್ನ ಅಂದ್ರಿ?
ಆ ನಮ್ಮ ಕಾಕನ ಕೇಳಿ ಹೇಳ್ತಾನು, ನಾ ಇನ್ನೂ ಸಣ್ಣ ಕೂಸು, ಅದು ಮಾಸ್ಟರ್ ಪೀಸ್.
ಯಾವ ಅಲ್ಲ ಕೂಸ್ ಅಂದಂದ ಶ್ರೀಶೈಲಪ್ಪ ಮಾವ.
ಶ್ರೀಶೈಲ್ ಕಾಕ ಮಾವ
ಮತ್ ನಿಮ್ ಕಾಕ ಆದ್ರ ಏನನ್ಲಿ ಹೇಳ? ನಿಮ್ ಕಾಕ ಆದ್ರ ಏನನ್ಲಿ?
ಅವೇ ಚಿಗೋ ಬಂದಾಳ, ಕಸಬರಿ ಶೂಡ್ ಹೊರಗ ನೋಡು. ಶ್ರೀಶೈಲ್ ಮಾಮ ಅಂತ ಅನ್ನ.
ನೀ ಕೂಸನ?
ನೀ ಅನ್ನಾರ ಅನ್ನ ಅವಂಗ ಹೇಳ್ತೇನೆ
ಶ್ರೀಶೈಲಪ್ಪ ಮಾವ ನಿನ್ ಮಗನ್ ಏನ್?
ಆತಾಳ ಕಾಕ, ಹೊಲ ಏಟೈತಿ?
ಯಾಕ?
10 ಎಕರೆ ಐತೆ. ಅದಕ್ಕ ನೋಡ್ಯಾಳಪ್ಪ, 1 ಎಕರೆ 2 ಎಕರೆ ನಿನಗೆ ಎಲ್ಲಿ ಸಾಲ ಬೋದು? ಕಬ್ಬು ಐತೆ ಏನು ಬೇರೆ ಏನಾರ ಐತೆ?
ತಡ್ ತಡ್
ಏ ನಮ್ಮ ಕಾಕನ ಕಬ್ಬಿನ ಹೊಲ ಅಂತಾಳ,
ಅಲ್ಲ.
ಮನಗಂಡ ಹೊಲ ಅವಂದ.
ಹೌದು, ನಿಮ್ಮ ಹೆಸ್ರಲ್ಲಿ ಏನೈತಿ?
ನನ್ನ ಹೆಸರಲ್ಲಿ ಏನೂ ಇಲ್ಲ.
ಅದು ಬೈಕ್ ಕೊಡ್ಸೀನಿ, ಅದು ನಾನು ತುಂಬ್ತೀನಿ ಕಂತ. ಎದ್ರದ್ದು ಹೇಳ?
ಯಾವ ಗೊತ್ತು?
ಗುಂಪು ಎತ್ ಕೊಟ್ಟಿನ.
ಗುಂಪ ಅಂದೆ ಅಂದ್ರೆ ನಿನ್ನ ಬಾಂಕ ಅನ್ನಿಸ್ತಾರ ನೋಡಿ ಈಗ. ನಿಮ್ಮವ್ರು ನಿಮಗ ಪಾಪ ಉದ್ಧಾರ ಅಲ್ಲಿಂದ ಕೊಟ್ರು ಹೊಳ್ಳಿ ನಮಗ ಕುತಿ ಹಗ್ಗ ಹಾಕ್ತಿರಿ.
ಏನಂತ ನಾವು ಕರೆಕ್ಟಾಗಿ ನಿಯತ್ತಾಗಿ ಓಟ್ ಹಾಕಿವಿ, ಅದಕ್ಕೆ ಸರ್ಕಾರ ನಮ್ಗೆ 2000 ರೂಪಾಯಿ ಕೊಡ್ತ.
ಏಯ್ ಆದ್ರೂ ಅಣ್ಣ ಭಾಳ ಅನ್ಯಾಯನ ಅಲ್ರಿ.
ನೀವು ಒಂದು ಕ್ವಾಟ್ರಿಗೆ ಬದ್ಲಿ ಮಾಡಿರಿ. ಹೆಂಗ?
ಒಂದೊಂದು ಡೆಲಿವರಿ ಆದ ಹೆಣ್ಮಗಳು ಪ್ರೆಗ್ನೆಂಟ್ ಆದ್ರೆ 7-7 ಸಾವಿರ ರೂಪಾಯಿ ಕೊಡ್ತಾರ, ಮತ್ತೆ ಮಾಡಿದವ್ರಿಗೆ ಕೊಟ್ಟಾರ?
ಹೌದು.
ಭಾಳ ಅನ್ಯಾಯ ಇದೆ. ಕರ್ಕೊಂಬಾ ಆಕಿನ, ಕರ್ಕೊಂಬಾ ಆಕಿನ. ಏ ಬಿಳೇದೇವ ಬಾಯಿಲೆ ಅವಿ ಬಾ.
ಅವಿ ಬಾ, ನೀ ನಮ್ಮ ತಂಗಿಗೇನು ಅನ್ನೋಂಗಿಲ್ಲ.
ಏನೋ ಅನ್ನಲ್ಲ, ನಮ್ಮ ಕಾಕಾಗ ಬಿಟ್ಟು ಬಿಟ್ಟು.
ಬಾವೆ ಬಾವೆ ನೋಡಕ್ ನಾವು 4 ಮಂದಿ ಒಟ್ಟ ಕಸ ಕಸ.
ಹಾ ನೀವು ಕಾಸು ಹಾಕ್ತಂಗ್ಯಾರ ನೀವು?
4 4 ಅಲ್ಲಿ ಸಣ್ಣದದು ಪಾಪ, ಸಣ್ಣದು ಕರಿಬೇಡದು.
ಆ ಬ್ಯಾಡ ಬಿಡು.
ಹಾಂ
ಈಗ ನೀವು ದೊಡ್ಡದನ?
ನೋಡ, ನಾನು ದೊಡ್ಡಕಿ ನನ್ನಿಂದ ಇದು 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 ಸೇಮ್ ನಮ್ಮ ಮೌನಂಗ ಐತಿ ನೋಡಗ.
ಏ ಮೌನ ಹಂಗಿಲ್ಲದ, ಶ್ರೀಶೈಲಪ್ಪ ಕಾಕನ ಗತಿ ಐತದ.
ಆಯ್ ಸರಿ.
ಹಾ ಈಗ ನೀನು ನಿಮ್ಮ ತಂಗ್ಯಾರ ನೀವ್ರ ಅಂದ್ರ ಕಾಕಾಗ ಇವ್ರಿಬ್ರು ಪ್ರಿಯನ.
ಹ್ಮ್ ನಮ್
ಏನು ಆಪರು ಕಾಕಾನಿಂದ ಬೇರಪ್ಪಾಜ ನಿನಗ ಹೊಲದ ನೀವು ಅತ್ತ. ಒಂದು ತೊಂದ್ರೆ ಎರಡು ಫ್ರೀ, ಯಾರಿಗುಂಟು ಯಾರಿಗಿಲ್ಲ ಶಾದಿ ಭಾಗ್ಯ.
ಅಲ್ಲ, ಒಂದೇದ ನಿಮಗೆ ಸಂಸಾರ ಕರೆಕ್ಟ್ ಮಾಡೋಕ್ಕಾಗಲ್ಲ, ಇನ್ನು ಮೂರು ಮೂರು
ಅಪ್ಪಿ ಹಾಲಿಲ್ಲ ಅಂದ್ರೂ ಬಿಡುದಿಲ್ಲ ನಾವು ಮಕ್ಳು, ಜಗ್ಗ್ಯಾಡ್ಯಾರ ಕೈ ಬಿಡ್ತೀವಿ.
ಏನ್ ಮಾಡ್ತೀರಿ? ಅದಕ್ಕೆ ಹೇಳ್ಯಾರ ಹಿರಿಯಾರ, ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ, ಮುದುಕರಿಗೆ ಮದುವೆ ಮಾಡಬಾರ್ದಂತ.
ಏನಂತ?
ಯಾಕೆ ಹೇಳ?
ಏ ಅಪ್ಪಿ ಯಾಕೆ ಹೇಳ?
ಯಾಕೆ ಹೇಳ? ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗೆ ಮದುವೆ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರ ಪಾಲ.
ಚಲೋ ಅಲ್ಲ ಮತ್ತ ಕಾಕನ್ಲಿಂದ 10 ಮಂದಿ ಬದುಕ್ತಾರ ಹಿಂದ.
ಮತ್
ತ್ಯಾಗ ಮಾಡ್ತಿ ಕಾಕ, ಇಂಥ ತ್ಯಾಗ ನಾ ಎಲ್ಲಿ ನೋಡಿಲ್ಲ. 10 ಮಂದಿಗೆ ಬಿಟ್ಟಿ ಇವನ್ನ.
ಐ
ಬರ್ಲಿ ಜೋರ ಚಪ್ಪಾಳೆ. ಇವತ್ಲಿಂದ ನೀ
ಹಾ ಹೇಳ
ಕೈ ಏನೋ ಸಿಕ್ಕೊಂಡೈತಿ, ಯಾರ್ದದ?
ನೋಡ, ಏನ್ ಕೊಡ್ಸಿ ನೀ ನನಗ?
ಏನ್ ಕೊಡ್ಸೀನಿ ಅಪ್ಪಿ?
ಇದೊಂದು ತಾಳಿ ಚೈನ್ ಬಿಟ್ರಿ.
ಅದ ನಂದ ಅಲ್ಲ, ಅಲ್ಲಿ ಕುಂತ ನೋಡ ಮಾವ ಅವಂದದ.
ಹಾ
ಮಂದಿ ಹೊಲ ಕಾಲಿಡೋ ಮಗ ಅಲ್ಲ.
ಎಲ್ಲ ಮಾಡೋದು ಮಾಡಿರ್ತೀರಿ, ಮತ್ ಮೈ ಮೇಲೆ ಬಂದ ಹೋಯ್
ಏಯ್ ನಮ್ಮ ಹೊಲ್ದಾಗ ಆಟ ಬಿತ್ತೋರ್ ನಾವು, ಮಂದಿ ಹೊಲ ಕಾಲ್ ಸದೇ ಕೊಡುದಿಲ್ಲ ನಾವು. ಅದು ಏನಿದ್ರು ಕಾಕನ ಸೊತ್ತು, ಶ್ರೀಶೈಲ ಕಾಕಂದದ, ನಂದಲ್ಲ ಅದು.
ನೋಡು, ಒತ್ತಿ ಹಾಕಿದ್ರ ಮಾಡ್ತಿಲ್ಲ.
ಖರೀದಿ ಕೊಟ್ರೆ ಆಟ ಹಿಡಿಯೋರು ನಾವು, ಬಡ್ಡ್ಯಾಗ ಮಾಡೋ ಮಕ್ಕಳಲ್ಲ ನಾವು. Thank you so much ಕಾಕ. ಚಿಗೋ ಬಂದಾಳ, ಒಬ್ಬನೇ ಬಂದಿ? ಚಿಗೋ ಅದೇನವ
ಅದಾಳ ಹೋಗಲ್ಲಿ, ನಮ್ಮಕ್ಕ ಹೌದು.
ಎಲ್ಲಿ ಅದಾರ ಅನ್ನೋದು ಗೊತ್ತಿಲ್ಲ, ಎಲ್ಲಿ ಅದಾರ ಅನ್ನೋದು ಗೊತ್ತಿಲ್ಲ. ಕಲಾಸ್ ಚಿಗವ್ ಬಂದಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡವ. ನಾಳೆ ಮುಂಜಾನೆ ಕರ್ಕೊಂಡು ಹೋಗು.
ಹಾಯ್
ಹಾ ಮತ್ ಮಾವ ಅಂದಿಲ್ಲಿ.
ಎದಕ್ ಬರ್ಬೇಕು?
ನಮ್ಮಕ್ಕ ಕಬ್ಬನ ಕಳೆ ತೆಗಿಯಲ್ಲ.
ಹಾ
ನಮ್ಮಕ್ಕ ನಮ್ಮಕ್ಕ
ಬಡ ಬಡ ಮಾತಾಡ್ಲಿಲ್ಲ ಅಂದ್ರೆ ನನ್ನ BP ಹೆಚ್ಚಾತಂದ್ರ ತೌಡ್ ತೆಗೆದ್ ಬಿಡ ಅವನ.
ಹಂಗಲ್ಲ,
ಹಾ ಏ ನವ್ನ ಕಿವಿ ಮಾತು ಹೇಳಿ ಹೇಳಿ ಮನಿ ಮೂರ್ ಮಾಡ್ರಿ.
ನಮ್ಮಕ್ಕ ಕಬ್ಬನ ತೆಗಿಯಲ್ಲ, ನಮ್ಮಕ್ಕ ಕಬ್ಬು ತುಳಿಯಲ್ಲ.
ನಮ್ಮ ಅಕ್ಕ ಕಬ್ಬು ತುಳಿಯಂಗಿಲ್ಲ,
ನಿಮ್ಮ ಅಕ್ಕನ ಕಬ್ಬು ತುಳಿಯಕ್ ಯಾವ ಬಾ ಅಂದನ. ನಮ್ಮ ಕಾಕ ಹೊಲಕ್ಕ ಕಬ್ಬು ತುಳಿಯಕ್ ಹೋದಾಗ ಬರೀ ನೀರ್ ತಗೊಂಬ ಅಂತ ಹೇಳಿ ಇಬ್ರು ಕೂಡಿ ಬೇವಿನ ಗಿಡದ ಬುಡಕ್ಕ ಕುಂದಿರ್ತಾರ.
ಹಂಗೆಲ್ಲ ಮಾಡಂಗಿಲ್ಲ ನಮ್ಮ ಅಕ್ಕ. ಹಾ,
ಈಕಿ ನೀರ್ ತುಂಬಿ ಕೊಡುದೇನು, ಅವ ಗಳಗಳ ಕುಡಿದೇನು. ಹಳ್ಳಿ ಏರ್ಕಿ ಬಿಸಿಲು ಮಾವಾರ ಬಿಸಿಲು ಬಾಳ ಐತಂತ ಈಕಿ ಮುಟ್ ನೀ ಅಟ್ಟ ಬರಿಗಾಟಿಯೋ ಮುಟ್ಟಿದ್ರ ಸಾಕಾಗ ಹಿಂಗ ಬರ್ತಾನ.
ನಮ್ಮ ಅಕ್ಕ ಹಿಂಗ ಅನ್ಬೇಡ, ಸೊರ್ಗ್ಯಾಳ ನೋಡಿ ಹೆಂಗ ಹಿಂಗ ಅಂತ
ತಡಿ ನಮ್ಮ ಅಣ್ಣ ನಮ್ಮ ತಮ್ಮ ಬಂತಡಿಯಲ್ಲಿ.
ಅಣ್ಣ ಹಾಡ ಆಡ್ಲೇನ ಇವ್ರು ನೋಡ, ಒಂದು ಹಾಡು ಬರತೈತಿ, ನೆನಪು ಬರತೈತಿ.
ಹಾ ಹಾಡಪ್ಪಜ್ಜಿ.
ಹಿಡಿಯೂರ್ನ ಬಿಡು ಬ್ಯಾಡ ವದಿ,
ಊರಾಗ ಎಬಿಸಾರ ಬೆದಿ,
ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ, ಆಡ ಕಾಯುವ ಪ್ಯಾನ ಜೋಡಿ ಓಡಾಡಿ ತೆಗಿತಾರ ಸದಿ, ಹಿಡಿಯೂರ್ನ ಬಿಡು ಬ್ಯಾಡ ವದಿ.
ಊರಾಗ ಎಬಿಸಾರ ಬೆದಿ.
ಹಾ.
ಏ ಬಾರಿ ಹಾಡು ಹಾಡಿದ ಬೆನ್ನಿ. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆ.
ಹಂಗಲ್ಲ ಅದ,
ಬೇಕಾದಾಗ ಮಾವ,
ಹಂಗಲ್ಲ ಅದ.
ಬೇಕಾದಾಗ ಮಾವ,
ಹಿಡ್ದು ನಿಮಗೇನ
ಬೇಕಾದಾಗ ಮಾವ,
ಆಯ್ ನಮ್ ತಂಗಿನ ಮಾತಾಡ.
ಬೇಕಾದಾಗ ಮಾವ.
ಹಿಡಿದ್ ನಿಮಗ್ ಓದಿತೀನಿ ತಡಿ, ಅಷ್ಟ ಯಾಕ ಅವಸರ್ ಮಾಡ್ತಿ ತಡಿ.
ಹಾ ಅಪ್ಪಿ ಬಾ, ಒದಿ ಬಾ.
ನಮ್ಮ ಅಕ್ಕನ
ನಿಂದರ ಅಲ್ಲಿ ನಂದರ ಅಲ್ಲಿ. ನಾ ಏನ ಅಂತಾರಲ್ರಿ, ವೈದ್ಯರು ಹೇಳಿದ್ದು ಹಾಲು ಅನ್ನಂತ, ರೋಗಿ ಬಯಸಿದ್ದು ಹಾಲು ಅನ್ನಂತ.
ಹಲೋ,
ನೀ ನನಗರ ಓದಿ, ನಾ ನಿನಗರ, ಒಟ್ಟು ಟ್ಯಾಕ್ ಮುಕ್ಕಿ ಬಿದ್ರ ಸಾಕು ನಮಗ ಅಟ್ಟ.
ಎಕ್ಸ್ಕ್ಯೂಸ್ ಮೀ, ನಿಮ್ ಓದಿದ್ ಬೇಡ, ಸ್ವಲ್ಪ ಮೈ ಮ್ಯಾಗ ಬಿದ್ರ ಸತ್ ಹೋತಿರ್ ನೀವಿಬ್ರು. ಹಾ,
ಹ್ಞೂ ಹೇಗದ ನೋಡಿ ಯಾಡು. ಏಯ್ ಅವನು ಹೊಸ ಮನಿ ಮ್ಯಾಗಿಟ್ಟು 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ ಈಕೆ ಮಗಳು, ಎಟ್ಟು ಹರ್ಯಾಡ್ತಾಳ ಅಂತೇನ.
ಹಂಗ ಅನ್ಬೇಡ.
ಈಕೆ ನೋಡಿ ಈಕಿ ಅವನು.
ನಮ್ಮ ಅಕ್ಕನ ಎತ್ತು.
ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಿಮ್ ಮೀಟರ್ ಇದ್ರೆ, ಶಕ್ತಿ ಇದ್ರೆ ನಮ್ಮ ಅಕ್ಕನ ಎತ್ತಿ ತೋರ್ಸ ಹೋದ ಹೌದಾ ಹುಲಿಯ ಅಂತಿ ನಿಮಗ.
ಹಾ ಅಪಿ ಅಪ್ಪಿ ತಡಿ, ನಾ ಏನಾರ ನಿನ್ನ ಎತ್ತಲಿಲ್ಲ ಅಂದ್ರ ಈ ಬೆನಾಳಿಗೆ ಮಗನ
ಹಾ
ಹಾ ಒಪ್ಕೊಳ್ಳೋಣ. ಹಾ ಓಕೆ.
ಎತ್ತಿ ತೋರ್ಸಿದ್ನಿ ಅಂದ್ರ ನೀ ನಮ್ಮ ಬೆನಾಳ್ ಇಡೇ ಊರಿಗೆ ಸೊಸೆ ಆಗ್ಬೇಕು ಮತ್ತ.
ಹೂವ
ಯಾಕ ಅಟ್ ಟೆನ್ಷನ್ ತಗೋಬೇಡ, ಅವ್ರಿಗೆ ಆಗಂಗಿಲ್ಲ. ಸುಮ್ ಹ್ಞೂ ಅನ್, ಹ್ಞೂ ಅನ್ನ.
ನಮ್ಮ ತಂಗಿ ಹೂ ಅಂತ ಬ್ಯಾಡ ಅವಿ.
ನಾ ಈಗ ಎತ್ತಿ ತೋರ್ಸಿದ್ನಿ ಅಂದ್ರ ನೀ ಇಡೇ ಊರಿಗೆ ಸೊಸೆ ಹಾಕ್ಯಾ?
ಅವಿ ಹೆಂಗ್ ಮಾಡೋಣ?
ಎತ್ತದಾಗಂಗಿಲ್ಲ, ಸುಮ್ ಹ್ಞೂ ಅನ್,
ಅವಂಗ ಆಗುಲ್ಲ. ಹಾ ಹ್ಞೂ ಹಾ
ಓಕೆ ಅಣ್ಣ, ನಾ ಎತ್ತಿ ತೋರಿಸ್ತೀನಿ ರೀ, ಇಡೇ ಊರಿಗೆ ಸೊಸೆ ಆಗ್ಬೇಕು. ಮುಂಜಾನೆ ಫಸ್ಟ್ ಸಿರಿಸಲ ಕಾಕನ್ ಮನಿಗೆ ಹೋಗ್ಬೇಕು. ಹೋಗಿ ಶಾವ್ಗೆ ಬಸ್ತು ಅವ ಗುಣಿಸಿ ಗಾಬೋ ಗೋಬೋ ಗೋಬಾಕ್ ಗಾಬೋ ಗೋಬೋ ಗೋಬಾಕ್.
ಸುಮ್ ಹ್ಞೂ ಅನ್.
ನೀ ಹಂಗ ಮಾಡಿದೆ ಅಂದ್ರ ಹಾಲ್ಟ್ ಆಗ್ಯ ಸಾವ್ತಾನವ.
ಯಾ ಅಕ್ಕ, ನೀನು ಟೆನ್ಷನ್ ಮಾಡ್ಕೋಬೇಡ, ಆಗಂಗಿಲ್ಲ ಅವ್ರ ಕೈಲೆ. ಸುಮ್ ಹ್ಞೂ ಅನ್ನ.
ಹಾ ಎತ್ತಿ ತೋರಿಸ್ಲೇಣ? ನಾ ಎತ್ತಲಿಲ್ಲ ಅಂದ್ರೆ ನಮ್ಮ ವಿಷ್ಣುವನ್ನ ಎತ್ತನ. Thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಲವ್ ಆತು ಮೊನ್ನಿ ಯಾಕಿ ಮದುವೆ ಆಗಿಂದ ಮುಂದ್ ಕೆಲ್ಸ ನಂದೇನೈತೆ ಅಲ್ಲಿ.
ಯಾವ ಚಾಕ್ಲೇಟ್ ರೀ? Dairy Milk.
Parle ಬಿಸ್ಕಿಟ್ ಮೇಲೆ ಇದ್ದಕ್ಕೆ ಹಿಂಗ ಅಂತ ಹೇಳ
ಮಮ್ಮಿ ನನಗ ಮಿಲ್ಕಿ ಬಾರ್ ಬೇಕು ಅಕ್ಕ. ಓಕೆ ಅಣ್ಣ.
ಜೊತೆಕ ಆ ಪಾರ್ಲೇಜಿ ಬಿಸ್ಕಿಟ್ ಮೇಲೆ ಅದು ಫೋಟೋ ಐತಲ್ಲ.
ಹಾ ಅಕ್ಕ ನನದು,
ಎಸ್,
ನಮ್ಮ ಅಕ್ಕಂದದು. ನಮ್ಮ ಅಕ್ಕ ಅದ ಪಾರ್ಲೆಜಿ ಬಿಸ್ಕೆಟ್ ಒಳಗೆ ಇರೋದ್ರಿಂದ ಅಷ್ಟೊಂದು ಸೇಲ್ ಆಗತ್ತಾವ ಅವು.
ಓಕೆ.
ಹಾ ಹೌದು.
ನೀ ಪೂಚಿಗೆ ನಾ ಗೇಸ್ತೀನಿ. ಏ ಬಾ, ಏ ಬಾರ, ಏ ಚಾಕ್ಲೇಟ್ ಗರ್ಲ್ ಅಂತ ಇವ್ ನೋಡು ತುಂಬಿದ ಬ್ಯಾರಲ್ ಆಗೈತಿ ಇದು.
ಗೀಚ್ ನೀನು, ಗೀಚ್ ನೀ.
ನೋಡ. ನಾವ್ ಒಂದ್ ವೇಳೆ ಇಲ್ಲಿ ಇಲ್ಲ ಅಂದ್ರೆ ಇಲ್ಲೆಲ್ಲದಾರಲ್ಲ ಹುಡುಗರು ಯಾರೂ ಇರೋಲ್ಲ ನೋಡು.
ಏಯ್ ತಡಿ ಒಂದ್ ನಿಮಿಷ. ಏ ಅನ್ಕೊಡ್ರಿ, ಸತ್ಯ ಹೇಳ್ರಿ, ಇವ್ರನ್ನ ನೋಡಕ್ ಬಂದಿರ ನಮ್ಮನ್ ನೋಡಕ್ ಬಂದಿರ?
ಹಾ
ಒಂದ್ ನಿಮಿಷ, ಪಲ್ವಿ ನೋಡಕ್ ಬಂದಾರ ಕ್ಯಾಕಿ ಹೇಳ್ರಿ.
ಅಲ್ಲನ ಸಾಕಪ್ಪ.
ಅಪ್ಪಿ ನೀ ಅವಂಗ್ ತೋರ್ಸಿ, ಅದಕ್ಕ ಅವ ಹೊಡ್ಯಾತನ. ಇವ್ರಿಗೆ ಯಾರಿಗೆ ತೋರ್ಸಿಲ್ ನೀ. ಮನಸ್ಸು ಮನಸ್ಸು ಮನಸ್ಸು
ಲೇ ಲೇ ಇನ್ ಬಾ ಇಲ್ಲಿ.
ಅಣ್ಣ, ನಮ್ಮನ್ ನೋಡಕ್ ಕೆಟ್ಟ ಬಂದಿರಪ್ಪ.
ಆ ಬಾ ಇಲ್ಲಿ. ಇಲ್ಲ ಬಾ, ನಮ್ಮ ಹೆಣ್ಮಕ್ಳು ಅದಾರ ಬಾ ನಮ್ಮನ್ನ ನೋಡ. ಎಲ್ಲ ನೋಡ.
ಏ ಏ ಏ ಏಯ್ ಏ ಅವಿ ಬಾ ಬಾ.
ಏ ಲೈಟ್ ಹೊಳಸ್. ಎದಕ್ಕ? ನಮ್ಮನ್ನ ನೋಡಕ್ ಬಂದ್ ಮಂದಿ ಎಲ್ಲೈತಿ.
ಕೇಳ್ಬೇಕಾರ ಏ ಯವ್ವ ಇಕ್ಕಿ ನೋಡಕ್ ಬಂದಾರ ಕ್ಯಾಕಿ ಹೊಡ್ರಿ, ಚಪ್ಪಾಳಿ ಹೊಡ್ರಿ.
ಹ್ಞೂ ಹೊಡ್ರಿ ಬೇ.
ವಾಪರ ಹೊಡಿತಾರ ಕೇಳ.
ನೋಡಲ್ಲಿ.
ನಮ್ಮನ್ ನೋಡಕ್ ಬಂದಾರ ಚಪ್ಪಾಳಿ ಹೊಡ್ರಿ.
ಏ ನಾವ ಅಂದದ್ ಅವ ಅಂದದ್ ಚಪ್ಪಾಳೆಲಿ ಕ್ಯಾಕಿ ಹೊಡಿ ಅಂದನ. ಎಲ್ಲ ಅರ್ಥನ ಗೊತ್ತಿಲ್ಲ ಒಟ್ಟು ಚೀಲ.
ಅಪ್ಪಿ, ನಮ್ಮ ಹೊಟ್ಯಾಗ ಪರಮಾತ್ಮ ಇದ್ದಾಗ ನಾವೆಲ್ಲ ಒಂದ ತರ ಇರ್ತೀವಿ ನಾವು. ಬೇದರು ನಮ್ಮರ, ಬೇಲಾರ್ದಾರು ನಮ್ಮರ. ಅವ್ರ ಚಪ್ಪಾಳಿ ಹೊಡಿಲಿಕ್ಕೂ ನಮ್ಮ ಮಂದಿನ, ಕ್ಯಾಕಿ ಹೊಡೆದ್ರು ನಮ್ಮ ಮಂದಿನ.
ಅದನ್ ಕುಡಿಯಕ್ ಕೊಡೋರ್ ನಾವ.
ಏನು ತಿಂದಿವೇನಿ?
ಉಪ್ಪಿಟ್ಟ.
ಎಟ್ಟು ಸ್ಲಿಮ್ ಅದೆಲ್ಲ ಅದಕ್ಕಂದಿನ.
ನಮ್ಮ ಅಪ್ಪನ ಮನ್ಯಾನ ಕೂಳ್ ತಿಂದೀನಿ.
ಹೋಗಿ ಹೋಗಿ ಆ ರೂಮ್ ಕೊಟ್ರ ಅದು ಒಂದ ನಿನಗೆ ಸಾತಿಲ್ಲ. ಅದ್ರಾಗ ನಮ್ಮನ್ನು ತುಂಬ್ಯಾರ ಒಳಗೆ ಹೋಗಿ ಇವ್ರು ಕುರಿ ತುಂಬಿದಾಗ ಒಳಗ.
ನಮ್ಮ ಅಪ್ಪನ ಮನ್ಯಾನ ತಿಂದೀನಿ.
ನೀ ನಿಮ್ಮ ಅಪ್ಪನ ಮನೆ ತಿಂದ್ರೆ ಹಿಂಗಿರ್ತಿದ್ದಿಲ್ಲ ನೀ.
ಮತ್ತೆ
ಪುಗುಶೆಟ್ಟಿ ಅವನ ಮನೆ ಅಂತ ತಿಂದಿನಿ ಅಲ್ಲಿ ಅದ ನೋಡ.
ಪಕ್ಯ.
Thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ನಮ್ಮ ತಾಯಂದಿರು ಮುದ್ದೆ ಬೇಳದಿಂದ ಒಂದು ಸನ್ಮಾನ ಮಾಡಕ್ ಆಗಮಿಸಿದ್ದಾರೆ.
ಹೌದನ?
ಹೌದು.
ನಮ್ಮ ಅಕ್ಕ ಬಂದಾಳ ಅಂದ್ಬಿಟ್ಟು ನಮ್ಮ ಹುಡುಗರು ಬ್ಯಾಟ್ರಿ ಚಾರ್ಜ್ ಆಗ್ತದಪ್ಪ.
ಇಲ್ಲ ಇಲ್ಲ, ನಮ್ ತಂಗಿ ಬಂದ್ಮೇಲೆ ಮುಗೀತು, ಇಲ್ಲೇನು ಇಲ್ಲ.
ಆತದಪ್ಪ ಆತದ.
ಓಯ್ ಏನಿಲ್ಲ, ನಮ್ ತಂಗಿ ಬಂದ್ಮೇಲೆ ಮುಗೀತು.
ಹಾ ಮುಗೀತ್.
ಇಬ್ರದಾರ ಲೇಡಿ ಟೈಗರ್ ಏನಿದ್ರು.
ಏಸ್ ಮಂದಿ ಇದ್ರೇನೋ ಮುಂಜೆ ಏಯ್ ನನ್ನ ಕಿಸಬಾಯಿ ಸುಮ್ಮರ ಮಾತು ನನ್ನ ಬಾಯಿ.
ಅವಿ ಮಾಮ ಬಂದಂಬ. ಯಾಕ ಏನ್ ಮಾಡಿವ್ ನೀನು?
ಏಸ್ ಮಂದಿ ಇದ್ದೀರಿ ನೀವು?
ಮೂವಾರ.
ಮೂರು ಮಂದಿ ಮುಂಜಾನೆ ಶೆಡ್ಡಿಗೆ ಹೋದ್ ಬಾಂಬ್ತ ನೋಡು ಮತ್ತೆ.
ಹಾಯ್ ಸೆಡ್ಡಿಗೆ ಯಾಕೆ ಬರ್ರು ನಾವು?
ಕುಂಟೆ ಪಿಲ್ಲಿ ಆಡಕ
ನೋಡು ಹುಷಾರಾಗ.
ನಿನಗೆ ಶೆಡ್ಡಿ ಬರೋದು ಆಲಿಲ್ಲ ಅಂದ್ರೆ ಬಿಡು, ಇಲ್ಲೇ ಹೊಳಿ ಸಾಲ ಜಾಲಿ ಐತಿ ತಾ ಬಂದ್ಬಿಟ್ಟಿರ್ತಾವ.
ಹಾ ನೋಡ ಮತ್ತ ನಮ್
ಅಕ್ಕ ತಂಗ್ಯಾರ ಊರಗ ಪಿತ್ತರು ಪಿಲ್ಯಾರ,
ಶೆಡೆ ಗಿಡಿ ಬರಂಗಿಲ್ಲ.
ಅವಿ ಮಾಮ ಬಂದಂಬ ಇಲ್ಲಿ.
ಹರೆಯದ ಹುಡುಗರ ತೆಲಿಯ ಕೆಡಿಸಿ ಹಳ್ಳ ಹಿಡಿಸ್ಯಾರ.
ಏನ್ ಮಾಡಿ ಕೇಳ ನಾವು.
ಅದಕ್ಕ ನಾನು ಇವ್ರ ಮ್ಯಾಲ ಆಡಾಡಿನ್ರಿ, ಯಾವ ತಪ್ಪು ಇಲ್ಲ ನಾವು ಆಡಾಡಿದ್ದು.
ಯಾ ಹಾಡಿ?
ಹಾ ಆಕಳ ಮಾರ್ಯಾವ ಇವ ಹೋರಿ ಗುಣದಾವ.
ಹಾ ಸಾಕ ಸಾಕ.
ಯಾಕ
ಒಳಗ ಹೋರಿ ಗತ್ತೈತ ಅನ್ನೋದ್ರ ಗೊತ್ತೈತಲ್ಲ, ಇದಕ್ಕಿನ್ನ ಹೆಚ್ಚಿಂದ ಏನ್ ಬೇಕು ನಮಗ?
ಸುಮ್ಮ ಮಾನ ಮರದ ಕಳಿಬೇಡತ್ತೆ ಬಿಲ್ಡಪ್ ಕೊಡ್ತೀವಿ ಒಟ್ಟ.
ಅಪ್ಪಿ, ಹೋರಿ ಯಾವತ್ತಿದ್ರು ಹೋರಿನ ಅದ. ಕಟ್ಟಿ ಹಾಕಿ ಬಡದ್ರು ಹೋರಿನ, ಬಿಚ್ಚಿ ಬಿಟ್ಟು ಬಡದ್ರು ಹೋರಿನ.
ಹೋರಿಗೆ ಯಾವಾಗ ಬೆಲೆ ಬರ್ತೇಳ?
ಆ ನಿನಗೆ ಯಾವಾಗ ಬೆಲೆ ಬರುತ್ತೆ ಹೇಳು?
ಹೋರಿಗೆ ಯಾವಾಗ ಬೆಲೆ ಬರ್ತಾ? ಯಾವಾಗ?
ನಾ
ಇವ ಇವ
ನಮ್ಮ ಕಾಕಾಗೆ ಎಟ್ಲುಗ ಅರ್ಥ ಆಗೈತಿ ನೋಡಲ್ಲ ಅದ.
ಏನು ಹೋರಿ ಬಾಜುಕಿದ್ದಾಗ ನನಗೆ ಬೆಲೆ.
ಏ ತಡದ ಮಳೆ ಅದ, ಹಿಡ್ದ ಜಡದಿತ್ತ.
ಓಯ್
ನೀ ಹೋಗಿ ಹೋಗಿ ಮತ್ತ ಹಳೆ ಗಿಡಕ್ಕೆ ಬೆನ್ನ ಹತ್ತ ಬೇಡ.
ನಾವು ನಾವು ನಮಗೂ ಗೊತ್ತಾಗೈತಿ. ಅದಕ್ಕೆ ಇತ್ತಿತ್ಲಾಗ ಹುಡುಗರು ಲವ್ ಮಾಡೋದು ಬಿಟ್ಟಿವ್ ನಾವು.
ಬರೇ ಮುದುಕರ್ ನಾನು ಆಸ್ತಿ ನೋಡುದನ.
ಏನಿದ್ರು ಅವ್ರನ್ನ ಯಾಕೆ ಮತ್ತೇನೈತಿ ನಿಮ್ಮ ಹತ್ರ? ಏನೈತಿ ನಿಮ್ಮ ಹತ್ರ?
ಏ ಯಾರ ಪಲ್ವಿ ಅಂತಾರನು
ಹಾ ಏನೈತಿ ನಿಮ್ಮ ಹತ್ರ?
ಏನು ತೋರಿಸಿ ಬಿ ಅವ ನಮ್ಮ ಮಾನಗ ಮಟ್ಟ ಬಿಡವಲ್ಲ ನೀನ.
ಅಯ್ಯೋ ಮುಂದೆ
ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ ಹಾಡೋಣ್ರಿ. ಬಾ ಏಬ್ರು. ಹ್ಞೂ ಹೇಗದ ನೋಡಿ, ಬಿಳೆ ದೇವಾಗ ಸ್ವಯಂ ಮಗಳ.
ಏನ್ ತಿಳಿದಿಲ್ಲಪ್ಪ, ಲೆಕ್ಕ ಚಾರ್ಜ್ ನೀ ಕನ್ನಡನ ಬರ್ಲ ಅದಕ್ಕ. ಅವಿ ಯಾವೂರ?
ಮಹಾರಾಷ್ಟ್ರ.
ಇಲ್ಲಿ ಎದಕ್ ಬಂದಿ?
ಡಾನ್ಸ್.
ಕನ್ನಡ ಬರುತ್ತಿಲ್ಲ? ಮೈಕ್ ಏಯ್ ತಡಿ, ಏ ಕ್ಯಾ ಹೇ ಮೈಕ್ ಬಂದ್ ಹೇ. ಕನ್ನಡ ಬರುತ್ತಿಲ್ಲ?
ಹಲೋ.
ಮಾತಾಡ. ಕನ್ನಡ ಬರುತ್ತಿಲ್ಲ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಅಲ್ಲ, ಪೂರ. ಇನ್ನೊಮ್ಮೆ ಬಂದ ಬರ್ಲಿಲ್ಲ ಅಂದ್ರೆ ನಿನ್ನ ತೌಡ ತಗೋತೀನಿ. ನಿಮ್ಮವನ ಊರು ಮಹಾರಾಷ್ಟ್ರ, ದುಡಿದು ತಿನ್ನೋದು ಕುಡಿಯೋದು ಎಲ್ಲ ಮಾಡೋದು ನಮ್ಮ ಕರ್ನಾಟಕದಾಗಿದ್ದ ಕನ್ನಡ ಬರಲ್ಲ ನಿನಗ?
ಏ ಆತ ಮೇರೆ को आता है, आता है.
ಆ?
ಬರ್ತಾವ್ ಬರ್ತಾವ್ ಸ್ವಲ್ಪ ಸ್ವಲ್ಪ.
ಶಿಲ್ಪಿ ಶಿಲ್ಪಿ ಇಲ್ಲದ
ಏ ನೋನು ಮೈಲಾರಿ.
ನೌನಂತೆ ನೀನು ಹೆರದವಳ ಹೇಳ. ಎಲ್ಲರಿಗೂ ಬೆನಾಳ್ ಗ್ರಾಮದ RS Benal ಗ್ರಾಮದ ಸತ್ಲಕ್ಕಿ.
ಎಲ್ಲರಿಗೂ RS ಗ್ರಾಮದ
ಹಾ, RX 100 ಅಲ್ಲ, RS
RS Benhal.
Benahal ಗ್ರಾಮದ Bennahal. ನಿನ್ನ ಕೈಯ ಕನ್ನಡ ಸಿಕ್ಕ ಹರಿದ 12 ಆಗತ್ತ ಅದ್ರದ. ಬೆನಹಾಳ್ ಗ್ರಾಮದ ಎಲ್ಲ ಮಾವಂದಿರಿಗೂ ಕಲಾಸ್ ಮುಗೀತ್ ನಾವು ಕಾರ್ಯಕ್ರಮ.
ಬೆನ್ಹಾಳ ಗ್ರಾಮದ ಎಲ್ಲ ಮಾವಂದಿರಿಗೂ
ಏ ಪ್ರಕಾಶ್ ಅಣ್ಣ ಬಗೆಹರಿಸ್ರ ಅದನ್ನ. ಎಲ್ಲ ಮಾವಂದಿರಿಗೂ
ಎಲ್ಲ ಮಾವಂದಿರಿಗೂ ನಾಳೆ ಮುಂಜಾನೆ ಕರೆಕ್ಟ 8 ಗಂಟೆಗೆ ಊರಿನ ಹೊರಗ ನೈ
ನಾಳೆ ಮುಂಜಾನೆ ಕರೆಕ್ಟ್ 8 ಗಂಟೆಕ ಊರ್ ಹೊರಗ ಶೆಡ್ಡಿಗೆ ಬರ್ರಿ. ನಹಿ ನೀನ್ ನಹಿ ಅಂದ್ರೆ ಪೇಮೆಂಟ್ ಕಟ್ಟ.
ನಹಿ ನೋ ಏ ನೋ.
ನಾವು ನಂತಾಳು ಕಾಕ ಈಕಿ ನನಗ ಒಂದ್ ಕೈ ನೋಡ್ತೇನ ಕಾಕ. ಆಯಾ ಮಂದ್ಯಾಗ ವಾಲ್ಯ ಅಂತಾನ, ಬಿಟ್ರ ಬಾವುಕ ಅನಸ್ತಾನ.
ಏ ಕ್ಯಾ ಬೋಲ್ ರೇ?
ಏ ಬಾಂಕ್ ಬೋಲ್ರಿ ಬಾಂಕ್. ಚಾಕು ತೊಗೊಂಡ್ ಚುಚ್ಚೋ ಅವಶ್ಯಕತೆ ಎದಕ್ಕೈತಿ? ತೆಳ ಮಣಗಸ್ಬೇಕು.
ಹಾ,
ಮುಂಗಾರು ಮಳಿ ಪಿಕ್ಚರ್ನ್ಯಾಗ ಪೂಜಾ ಗಾಂಧಿ ಕಾಲಿಟ್ಟು ಹೋಗಲ್ಲ, ಹಂಗ ಎದಿ ಮ್ಯಾಗ ಕಾಲಿಟ್ಟು ಹೋಗ್ಬಿಡು, ಎಲ್ಲ ಕಲಾ ಸಾಲಿಗೆ ಕಟ್ಟಿ ಮುಗಿತಾವ ಒಂದು.
ನಿನ್ ಮೇಲೆ ಇಡ್ತೀನಿ ಅದನ್ನ.
ಬ್ಯಾಡವ್ವ, ನಮ್ಮ ಕಾಕನ ಮ್ಯಾಗಡ ನಡೀತಿದ್ದೀನು ಇನ್ನೂ ಬಾಳೆ ಬದುಕು ಜೀವ. ಏ ಅಪ್ಪಿ ಉಪ್ಪಿ ಬಾಯಿಲೆ ಹಿಡಿದು ಹಿಡಿದು ಗಟ್ಟುಳ್ದ ಹಿಡ್ದಾಳ ನೀನು. ನೀನು thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ. ಇವತ್ತು ನಮ್ಮ ಪಲ್ವಿ ಬಸರದಳ
ಹೆಂಗ?
ಅಂತ ಅನ್ಕೋ.
ಹಾ, ಓಕೆ.
ಹೌದಿಲ್ಲ ಅಣ್ಣ? ಅನ್ಕೊಳಕ್ಕೆ ಏನು ಯಾರಪ್ಪನ ಮನೆ ಗಂಟು ಹೋಗುತ್ತೆ?
ಹಾ ಹಾ,
ಯಾರಿಗೆ ಬಸರದಿ?
ನೀ ಅನ್ಕೊಂಡಿ ಅಷ್ಟ.
ಶ್ರೀಶೈಲ್ ಕಾಕಾಗ ಅಂತ ಅಂತೀನಿ ನಾನು. ಏಯ್, I can't believe this. ಈ ಶಿಲ್ಪಿ ಬಂದಾರ ಅವರು.
ಹೆಂಗ?
ನಿನಗ ಗೊತ್ತು, ಶ್ರೀಶೈಲ ಕಾಕಾಗ ಗೊತ್ತು, ನಮಗೆ ಹೆಂಗ್ ಗೊತ್ತದ ಅಂತ ಅನ್ಕೋ.
ಹೌದು ಅಕ್ಕ, ಅನ್ಕೋ ಅಕ್ಕ.
ಅನ್ಕೋ, ನೀನು ಅನ್ಕೋ. ಮಗ್ಳ ಯಾರ ಖಾಲಿ ಅದ್ರ ನೋಡ್ತೀನಿ ಅಲ್ಲಿ.
ಬ್ಯಾಡವ, ನಮ್ಮ ತಂಗಿ ನೀನ ಕೊಟ್ಟಿಲ್ಲ.
ಅಪ್ಪ ಇವತ್ ನೀ ಈಗ ಬಸರದಿ.
ಇವತ್ ನಾ ಬಸರದೀನಿ.
ಯಾರಿಗೆ?
ಆಗ ಅನ್ಕೊಂದಿಲ್ಲ.
ಅದ ಯಾರಿಗೆ?
ಯಾ ಶ್ರೀಶೈಲ್ ಮಾವ.
ಕಾಕ ಬೆಂಕಿ ಅವನಿ.
ಹೋಗ. ಅದ ಹೆಂಗ?
10 ವರ್ಷ ಪ್ರಯತ್ನ ಪಟ್ರು ಕೆಲಸ ಸಿಗ್ಲ, ಬರೀ 2 ತಾಸಿನಾಗ ಗದ್ಲ ಮಾಡಿಬಿಟ್ನು.
ಕಣ್ಣಾಗ ಕಣ್ಣಾಗ.
ಹಾ, ಬರೀ ಕಣ್ಣಾಗ ಕಟ್ಟಿ ಕಟ್ಟಿದೆ ಅಲ್ಲ ಬ್ಯಾಂಕ್ ಕಾಕ ನೀ. ಈಗ ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ?
ಶ್ರೀಶೈಲಪ್ಪ ಕಾಕ.
ಸಿಗೋ ನೋಡಿಲ್ಲ ಅಂದ್ರೆ ನಿನ್ನ ನನ್ನ ಕೂಡ ತೊಗೊಂಡ್ಬಿಡ್ತ.
ಅನ್ಕೊ ಅಂದಿಲ್ಲ. ಮತ್ತಿಲ್ಲೇ ಇದು ಉಂಡಿ ಕರ್ಚಿಕಾಯಿ ಹೋಳ್ಗೆ ಇಟ್ಟೇ ಇಲ್ಲ.
ಈ ಕಾರ್ಯಕ್ರಮ ಮುಗಿದ ನಶಿನ್ಯಾಗ 5ಕ್ಕೆ ಬಾ, ಮುಂಜಾನೆ ಎಲ್ಲ ಇಲ್ಲಿ ಇರ್ತಾವು. ಉಂಡೆಯನ್ನು ಕರ್ಚಿಕಾಯಿಯನ್ನ ಚಲೋ ಚಲೋ ಕಾಳು ಪಲ್ಯನೂ ಇರುತ್ತ.
ಮತ್ತಡಿ ಬಸ್ರಿ ಮುಂದ ಸೀರೆ ಕಾಣಕ್ ಬಂದಾಗ ಏನೇನ್ ಇಡ್ತಾರೆ ಹೇಳ?
ನಾ ಯಾರಿಗೆ ಗೊತ್ತು?
ಹುಂಚೆ ಹಣ್ಣು, ಮಾವಿನ ಹಣ್ಣು ಎಲ್ಲ ಇರ್ಬೇಕು.
ಏ ಕಾಕ ಬೈಕ್ ಐತಿ ತಂದು ಕೊಡು ಅಮರ, ನೀ ಏನದಿ? ಅವ ಏನಂತನ ಗೊತ್ತನ? ಏನು ಮಾಡೋದಿಲ್ಲ ಮುದ್ಯಾವ, ಚಿಗೋ ಬರ್ಲಿಲ್ಲ ಅಂದ್ರೆ ಅದನ್ನ ತೊಗೊಂಡು ಹಾಕಿದ್ದಿ ಹಿಂದ, ಮುಂದೆ ಚಿಗ ಹೋದಾಳ ಹಿಂದೆ ತೊಗೊಂಡು ಹೋಗಕ್ ಕೆಲಸ ಆಗೋದಂತ. Thank you.
ಹಾ ಹಾ, ನಾ ಬಸರದೀನಿ.
ಈಗ ನೀ ಬಸರದಿ. ಯಾರಿಗೆ?
ಹಾಯ್ ಸರಿ ಸರಿ.
ಏ ಯಾರಿಗೋಣ? ನೀವ್ ಯಾವಾಗ ನೋಡಿದ್ರಿ? ಹಾ,
ಮತ್ ನಮ್ಮ ತವ್ರ ಮನೇಲಿ ಬಂದಿರ್ತಾರೆ, ಈಗ ಹಾಡ್ಬೇಡ.
ಯಾರೋ ಕಾಣೋದಿಲ್ಲ ತವ್ರ ಮನೆ ನಿನಗ ಎಲ್ಲ ಕತ್ಲ.
ಹಾ ಹಾ, ನಮ್ಮ ತಂಗಿ ಅವಿ ಹೂವಿನಾರ ನಂಗ.
ಹಾ, ಹಾಕ್ಯದಾಳ.
ಹಾ
ಹಾ, ನೀ ಕುಂದ್ರ ಮ್ಯಾಲ ಕುಂದ್ರಿ ಅವ ನಿಧಾನ.
ಹಾ,
ಅದು ಮೊದಲ ಡಾಕ್ಟರ್ ಏನ್ ಹೇಳ್ಯಾರ ಹೇಳ?
ಹೇಳ.
ಶ್ರೀಶೈಲಪ್ಪ ಕಾಕ ಫಸ್ಟ್ ಟೈಮ್ 5:30 ಕೂಸು ಹುಟ್ಟ್ಯಾವಂತ, 5:30 ಐತಂತದ. ಹಾ, ಮಾಲೆ ಹಾಕ್ರಿ, ಅದೊಂದ್ ಹಾಕ ಇವ್ರು.
ಜೊತೆಗೆ
ಏ ಕಾಕ ಬಾ ಇಲ್ಲಿ ನೀನು ಬಾ. ಏಯ್ ಬರ್ತೇವ ಅಲ್ಲಪ್ಪ ನೀನ್, ನಾ ತೆಳ ಬರ್ತೀನೋ ಮತ್ತ. ಏ ಕಾಕ ಬಾರು, ಹಿಂಗ್ಯಾಕ್ ಮಾಡ್ತಿ? ಆಫರ್ ಸಿಕ್ಕೈತಿ ನೀ ಮಾಡ್ಲಿ ಅಂತಲ್ಲೋ. ಅದ ಮಗ್ಳಿದ್ದ ನೋಡ್ ಕಾಕ, ನನಗ್ ಸಿಕ್ಕಿದ್ರಿ ಏನ್ ಹೇಳಿ ಮುದ್ಯಾವ ಅಂತ. ಇವತ್ತು ನೀ ಬಸರದಿ.
ನಾ ಬಸರದೀನಿ.
ಯಾರಿಗೆ
ಶ್ರೀಶೈಲಪ್ಪ ಮಾವಗ.
ಹೇಳ? ಇದು ಮುಗುದು ಇದೊಂದು ಹಾಡಾಡ್ಲಿ, ಮುಗುದಿಂದ ಹೇಳ್ತೀನಿ ನೀನ್ ಬಸರಿನ ಸುದ್ದಿ ನೀ. ಏಯ್ thank you. ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ವೀರು ಅವರ ಕಂಠಸಿರಿಯಲ್ಲಿ. ನಾ ಸರಿ ಇಲ್ಲಂತ ನನ್ನ ಬಿಟ್ಟಿ, ಜಮಖಂಡ್ಯಾಗ ಅದಿ ಬೆಟ್ಟಿ, ಬ್ಯಾಡಾಗ ನ ಲಕ್ಷ್ಮೀ ವೀರುನ ಯಾಕ ಬಿಟ್ಟಿ. ಓಕೆ, ನಮ್ಮ ಮುತ್ತು ಗುರುಗಳು. ಏ ನಾಳೆ ಅಂತ ಅವ್ರಿಗೆ ಅವಕಾಶ ಫುಲ್ ಅವ್ರದ ಬಿಟ್ಬಿಟ್ಟಿವ್ ನಾಳೆಗೆ.
ಕೇಳಿ ಮತ್ತೊಂದು ಗೀತೆ. ತದನಂತರದಲ್ಲಿ ಯಾದಿ ಮ್ಯಾಗ ಶಾದಿ ತುಡಿಗಿಲೆ ಮಾಡ್ಯಾರ ಮದುವೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಜವಾಗಿ ರೀ ಫಸ್ಟ್ ಸಾಂಗ್ ಕೈ ಹಿಡಿದಿದ್ದಿಲ್ಲ ಅಂತ ಬಹಳ ಹೆದರಿಕೆ ಮೇಲೆ ಹಾಡ್ಬಿಟ್ವಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹಕ್ಕೆ ಇವತ್ತು 2-3 ಮಿಲಿಯನ್ ಕ್ರಾಸ್ ಆಗುವ ಚಾನ್ಸಸ್ ಒಂದದನ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ.